ಈಗ ಇಲ್ಲಿ ನೋಡಿ ಭಾಳ ಸ್ಪಷ್ಟವಾಗಿ ನಾನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸದನದಲ್ಲಿ ಏನು ಮಾತಾಡಿದರೆ ಅದನ್ನು ನಾನು ಮಾತಾಡೋದು ತಪ್ಪಾಗುತ್ತೆ ಅದರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದು ತಪ್ಪಾಗುತ್ತೆ ಕಸಬಾಪೇಟೆಯಲ್ಲಿ ಹದಿನಾರನೇ ತಾರೀಕು ಏನು ಪ್ರಕರಣ ಆಗಿತ್ತು ಆ ಪ್ರಕರಣದಲ್ಲಿ ನಾವು ಸುಮಾರು ಮೂವತ್ತೆರಡು ಜನರನ್ನು ಅರೆಸ್ಟ್ ಮಾಡಿದ್ವಿ ಆ ಒಂದು ಪ್ರಕರಣದ ಪ್ರಮುಖ ಆರೋಪಿ ಆರೋಪಿಗಳು ಇನ್ನೂ ನಾಪತ್ತೆಯಾಗಿದ್ದಾರೆ ಅವ್ರನ್ನ ಪತ್ತೆ ಮಾಡಲಿಕ್ಕೆ ಸಾಕಷ್ಟು ತಂಡಗಳು ಮಾಡಿದ್ದೀವಿ ಮತ್ತು ಅಂತಾರಾಜ್ಯ ಪೊಲೀಸ್ ಮಹಾರಾಷ್ಟ್ರ ಇರ್ಬೋದು ಗುಜರಾತ್ ಇರ್ಬೋದು ಅದೇ ರೀತಿ ಪಂಜಾಬ್ ಕಡೆ ಸ್ವಲ್ಪ ಮೂಮೆಂಟ್ ಇತ್ತು ಅಂತಂದು ಎಲ್ಲ ಸಂಬಂಧಪಟ್ಟ ರಾಜ್ಯದ ಪೊಲೀಸ್ ಘಟಕಗಳ ಜೊತೆ ನಮಗಿರೋ ಮಾಹಿತಿಯನ್ನು ಶೇರ್ ಮಾಡಿಕೊಂಡು ಅವ್ರನ್ನ ಪತ್ತೆ ಮಾಡುವಂಥ ಪ್ರಯತ್ನ ಮಾಡಿದ್ದೇವೆ ಮತ್ತು ಕರ್ನಾಟಕ ರಾಜ್ಯದಲ್ಲೂ ಬೇರೆ ಬೇರೆ ಭಾಗಗಳಲ್ಲಿ ನಮ್ಮ ತಂಡ ಹುಡುಕುವಂಥ ಪ್ರಯತ್ನ ಮಾಡಿದೆ ಅದ್ರ ಜೊತೆಗೆ ಇವರು ಇದೊಂದು ಅತ್ಯಂತ ಗಂಭೀರ ಮತ್ತು ಸೂಕ್ಷ್ಮ ಪ್ರಕರಣ ಆಗಿರೋದ್ರಿಂದ ಲುಕೌ ಲುಕೌಟ್ ನೋಟಿಸ್ ಕೂಡ ನಾವು ಇವರ ಅಗಸ್ ಮತ್ತು ಫ್ಲೈ ಮಾಡುವಂಥ ಸಾಧ್ಯತೆ ಇರುತ್ತೆ ಅಂತ ಲುಕೌಟ್ ನೋಟಿಸ್ ಕೂಡ ಕೊಡಲಾಗಿದೆ ಅದರ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟ ಇಲಾಖೆ ಏನಿದೆ ಆ ಇಲಾಖೆಯಿಂದ ಕೂಡ ಸಾಕಷ್ಟು ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ಶಿಸ್ತಿನ ಕ್ರಮ ತಗೊಂಡಿದ್ದಾರೆ ಅನ್ನೋಂಥ ವಿಷಯ ತಿಳಿದಿರುತ್ತೆ ಅದ್ರ ಜೊತೆಗೆ ನಮ್ಮ ಸ್ಥಳೀಯ ಗುಪ್ತ ಮಾಹಿತಿ ಸಂಗ್ರಹ ಮಾಡ್ತಿದ್ದಂಥ ಒಬ್ಬ ಸಿಬ್ಬಂದಿ ಮತ್ತು ಎಲ್ಲಿ ಗೋಡನ್ನು ಇತ್ತು ಆ ಗೋಡನ್ ವ್ಯಾಪ್ತಿಯ ಬೀಟ್ ಸಿಬ್ಬಂದಿ ಏನಿದ್ದಾರೆ ಇಬ್ಬರನ್ನ ನಾನು ವಿಚಾರಣೆಯನ್ನು ಪೆಂಡಿಂಗ್ ಇಟ್ಟು ಅಮರತ್ ಮಾಡಲಾಗಿದೆ ಸೊ ವಿಚಾರಣೆಯಲ್ಲಿ ಅವ್ರದ್ದು ಅವ್ರಿಗೆ ಆ ಮಾಹಿತಿ ಇತ್ತೋ ಇರಲಿಲ್ಲೋ ಅನ್ನೋಂಥದ್ದು ಪತ್ತೆ ಮಾಡೋವಂಥ ಕೆಲಸ ಮಾಡಿ ಕೇಳಿ ಇದೊಂದು ಅತ್ಯಂತ ಸೂಕ್ಷ್ಮ ಮತ್ತು ಗಂಭೀರ ಪ್ರಕರಣ ಅನ್ನೋದರಲ್ಲಿ ಎರಡು ಮಾತಿಲ್ಲ ಅಂತ ನಾನು ಅಂದ್ಕೋತೀನಿ ಯಾಕಂದರೆ ಬಾಣಂತಿಯರು ಬಸ್ರಿ ಹೆಂಗಸರು ಆಮೇಲೆ ನವಜಾತ ಶಿಶುಗಳು ಆಮೇಲೆ ಮಕ್ಕಳು ಅಂಗನವಾಡಿ ಮಕ್ಕಳಿಗೆ ಕೊಡ್ತಿದ್ದಂಥ ಆಹಾರವನ್ನು ಕನ್ನ ಹಾಕಿರುವಂಥದ್ದು ಅತ್ಯಂತ ಸೂಕ್ಷ್ಮ ಪ್ರಕರಣ ಮತ್ತು ಅತ್ಯಂತ ಗಂಭೀರ ಪ್ರಕರಣ ಈ ಪ್ರಕರಣದಲ್ಲಿ ನಾವು ಮೂವತ್ತೆರಡು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ ಅಂತ ಹೇಳೋದು ಒಂದು ಕಡೆ ಆದರೆ ಪ್ರಮುಖ ಆರೋಪಿಗಳು ಇನ್ನೂ ಅರೆಸ್ಟ್ ಆಗಿಲ್ಲ ಅನ್ನೋ ವಿಷಯದ ಸುತ್ತಲೇ ನಮ್ಮ ತನಿಖೆ ಮುಂದುವರೆದಿರುವಂಥದ್ದು ನಮ್ಮ ಅಧೀನಾಧಿಕಾರಿಗಳಿಗೂ ನಾವು ಯಾಕೆ ಪ್ರಮುಖ ಆರೋಪಿಗಳನ್ನು ಅರೆಸ್ಟ್ ಆಗಿಲ್ಲ ಅನ್ನುವಂಥದ್ದೇ ನಮ್ಮ ನಾವು ಕೂಡ ಅತ್ಯಂತ ಕಟ್ಟುನಿಟ್ಟಿನ ತನಿಖೆಯನ್ನು ಮಾಡ್ತಾ ಇದ್ದೀವಿ ಮತ್ತು ಈ ಒಂದು ಪ್ರಕರಣದಲ್ಲಿ ಭಾಳ ಸ್ಪಷ್ಟವಾಗಿ ನಾನು ಯಾಕಂದರೆ ಸಾಕಷ್ಟು ಊಹಾಪೋಹಗಳು ಬರ್ತಾ ಇದೆ ಭಾಳ ಸ್ಪಷ್ಟವಾಗಿ ನಾನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ ಇದೊಂದು ಸೂಕ್ಷ್ಮ ಪ್ರಕರಣ ಮತ್ತು ಗಂಭೀರ ಪ್ರಕರಣ ಇದರಲ್ಲಿ ಯಾವುದೇ ಒಂದು ಆರೋಪಿಗಳನ್ನು ಅವ್ರ ಮೇಲೆ ಯಾವುದೇ ಒಂದು ನಿರ್ದಾಕ್ಷಿಣ್ಯಮ ಕ್ರಮ ತಗೋಬೇಕು ಅನ್ನುವಂಥದ್ದು ಎಲ್ಲರದ್ದು ಒತ್ತಾಯ ಆಗಿದೆ ಬಂತು ನನಗಂತೂ ವೈಯಕ್ತಿಕವಾಗಿ ಯಾರೊಬ್ರು ಇಲ್ಲಿವರೆಗೂ ಈ ಪ್ರಕರಣದಲ್ಲಿ ಆರೋಪಿಯನ್ನು ಸೇವ್ ಮಾಡಲಿಕ್ಕಂತೂ ಯಾರೂ ನನಗೆ ಕರೆ ಮಾಡಿಲ್ಲ ಮತ್ತು ಈಗ ಸ್ಥಳೀಯ ಶಾಸಕರು ಹೇಳಿದ್ದು ಮಾತನ್ನು ತಾವು ತರ್ತಾ ಇದ್ದೀನಿ ಈಗ ನೋಡಿ ಪ್ರತಿಯೊಂದು ಪ್ರಕರಣದಲ್ಲಿ ಯಾರು ಪ್ರಮುಖ ಆರೋಪಿಗಳು ಮುಖ್ಯ ರೂಪಾರಿಗಳು ಮತ್ತು ಅದಕ್ಕೆ ಅಸೋಸಿಯೇಟೆಡಾಗಿ ಅಸಿಸ್ಟ್ ಮಾಡಿದವರು ಯಾರು ಅನ್ನೋಂಥದ್ದು ಎರಡು ವಿಭಾಗ ಇರುತ್ತೆ ಸೊ ನಾವು ಅಸಿಸ್ಟ್ ಮಾಡಿದವ್ರ ಮೇಲೆ ಮೂವತ್ತೆರಡು ಜನ ಅರೆಸ್ಟ್ ಮಾಡಿದ್ದೀವಿ ಆದರೆ ಪ್ರಮುಖ ಇಬ್ಬರು ಆರೋಪಿಗಳನ್ನು ಅರೆಸ್ಟ್ ಮಾಡಿಲ್ಲ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತಂದು ಸ್ಥಳೀಯ ಶಾಸಕರಿರ್ಬೋದು ಅಥವಾ ಬೇರೆಯವರು ಒತ್ತಾಯ ಮಾಡುವಂಥದ್ದು ಅತ್ಯಂತ ಸ್ವಾಭಾವಿಕ ಅವರ ಒಂದು ಕಾಳಜಿ ಏನಿದೆ ಅಂತಂದರೆ ಇಂಥವ್ರ ಮೇಲೆ ಕಾನೂನು ಕ್ರಮ ಆದಂಥ ಸಂದರ್ಭದಲ್ಲಿ ಇತರರಿಗೆ ಒಂದು ಎಚ್ಚರಿಕೆ ಇರುತ್ತೆ ಅನ್ನುವಂಥದ್ದು ಇತರರಿಗೆ ಒಂದು ಸಂದೇಶ ಹೋಗುತ್ತೆ ಅನ್ನುವಂಥದ್ದು ಅದನ್ನು ನಾನು ಡೆಫಿನೆಟ್ಲಿ ಅಪ್ರಿಷಿಯೇಟ್ ಮಾಡ್ತೀನಿ ಮತ್ತು ಶಾಸಕರು ಹೇಳಿರೋವಂಥದ್ದು ನಾನು ಕೂಡ ಗಮನಿಸಿದ್ದೀನಿ ಭಾಳ ಸ್ಪಷ್ಟವಾಗಿ ಅದರಲ್ಲಿ ಅವ್ರು ಭಾಳ ಅವ್ರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ಆರೋಪಿಗಳನ್ನು ಪತ್ತೆ ಮಾಡೋದರಲ್ಲಿ ಫೇಲ್ಯೂರ್ ಆಗಿದ್ದಾರೆ ಅನ್ನೋಂಥದ್ದು ಹಾಗಾಗಿ ಅದನ್ನು ಜನ್ರಲೈಸ್ ಮಾಡಿ ಪೊಲೀಸ್ ಇಲಾಖೆ ಅಥವಾ ಕಮಿಷನರ್ ವೈಫಲ್ ವೈಫಲ್ಯ ಅನ್ನುವಂಥದ್ದು ತಪ್ಪಾಗುತ್ತೆ ಸೊ ಹಂಗಾಗಿ ನಾವೇನು ಕ್ರಮ ಕೈಗೊಳ್ತಿದ್ದೀವಿ ಅನ್ನೋಂಥದ್ದನ್ನು ಅವ್ರಿಗೂ ಕೂಡ ಮನ್ವರಿಕೆ ಮಾಡಿಕೊಡ್ಲಾಗುತ್ತೆ ಆಮೇಲೆ ನೋಡಿ ಭಾಳ ಸ್ಪಷ್ಟವಾಗಿ ನಾನು ಹಿಂದೆನೂ ಕೂಡ ಒಂದೆರಡು ಪ್ರಕರಣಗಳಲ್ಲಿ ತಾವು ಇದೇ ಪ್ರಶ್ನೆ ಕೇಳಿದ್ರಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಈ ಒಂದು ಪ್ರಕರಣದಲ್ಲಿ ಯಾವುದೇ ಒಂದು ಒತ್ತಡ ಯಾರ ಕಡೆಯಿಂದಲೂ ಬಂದಿಲ್ಲ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಯಾಕೆಂದರೆ ಇದು ಮಕ್ಕಳ ಒಂದು ಆಹಾರ ಗರ್ಭಿಣಿ ಮತ್ತು ಬಾಣಂತಿಯರ ಆಹಾರಕ್ಕೆ ಕನ್ನ ಹಾಕಿರುವಂಥ ಪ್ರಕರಣ ಆಗಿರೋದ್ರಿಂದ ಯಾರೊಬ್ಬರು ಕೂಡ ನನಗೆ ಇದ್ರ ಬಗ್ಗೆ ಒತ್ತಡ ಹಾಕೋವಂಥದ್ದು ಮಾಡಿಲ್ಲ ಮತ್ತು ನಮ್ಮ ಸ್ಥಳೀಯ ಅಧಿಕಾರಿಗಳು ಯಾರೂ ಕೂಡ ಒತ್ತಡ ಹಾಕುವಂಥದ್ದು ಮಾಡಿಲ್ಲ ಇನ್ಫ್ಯಾಕ್ಟು ಇದರಲ್ಲಿ ಯಾರೇ ಇರಲಿ ಎಂಥವ್ರು ಇರಲಿ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಆಗಬೇಕು ಅನ್ನೋಂಥದ್ದು ಶಾಸಕರಿರ್ಬೋದು ಅಥವಾ ಬೇರೆ ಮುಖಂಡಿರ್ಬೋದು ಪ್ರತಿಯೊಬ್ಬರು ಅದನ್ನು ಹೇಳಿರುವಂಥದ್ದು ಹಾಗಾಗಿ ಅವರ ಹೇಳಿಕೆ ಕೂಡ ಈ ಒಂದು ಪ್ರಕರಣದಲ್ಲಿ ಆರೋಪಿಗಳನ್ನ ಪತ್ತೆ ಮಾಡಬೇಕಿತ್ತು ಅವ್ರು ಯಾರೇ ಆದ್ರೂ ಅವ್ರನ್ನ ಪತ್ತೆ ಮಾಡಬೇಕಿತ್ತು ಪತ್ತೆ ಮಾಡೋದರಲ್ಲಿ ಸ್ವಲ್ಪ ವೈಫಲ್ಯ ಆಗಿತ್ತು